ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನೆಲಮಂಗಲಕ್ಕೆ ಬಂದಿದ್ದೀನಿ. ಸೊಂಡೆಕೊಪ್ಪ ಕ್ರಾಸ್ ಬಳಿ ಒಂದು ವಿಶೇಷವಾದ ಹೋಟ್ಲ್ ಇದೆ, ಆದರ್ಶ tiffin center. ಬೆಳಗಿನ ತಿಂಡಿ ನೀಡ್ತಾರೆ ಮತ್ತು ಮಧ್ಯಾಹ್ನದ ಊಟ ಕೂಡ ನೀಡ್ತಾರೆ. ನಾನು ತಿಂಡಿ ತಿಂದಿದ್ದೀನಿ, ಊಟನೂ ಮಾಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ಬೆಳಗಿನ ತಿಂಡಿ ತಟ್ಟೆ ಇಡ್ಲಿ, ಪೂರಿ, ಚಿತ್ರಾನ್ನ, ಪುಳಿಯೋಗರೆ, ರೈಸ್ ಬಾತ್. ಮಧ್ಯಾಹ್ನ ಬಿಸಿ ಮುದ್ದೆ ಬಸ್ಸಾರು, ಮುದ್ದೆ ಚಪಾತಿ ಊಟ ದೊರೆಯುತ್ತೆ. ದೋಸೆ ಕೂಡ ದೊರೆಯುತ್ತೆ. Adarsh tiffin center, Sondekoppa cross ಬಳಿ, ನೆಲಮಂಗಲ ತಾಲೂಕು. ಒಮ್ಮೆ ಭೇಟಿ ಕೊಡಿ. ಬೆಂಗಳೂರು ಹತ್ರ ಇದೆ, ಸೆಂಟ್ರಲ್ ಪ್ಲೇಸ್ ಅಲ್ಲಿ ಇದೆ.
ಏನಣ್ಣ ಬರೇ ಬಿಸಿ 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 ಬಿಸಿ.
ಸರ್, ಇವತ್ತಿನ ತಿಂಡಿ ವಿಶೇಷ?
ಇಡ್ಲಿ, ಪೂರಿ, ಚಿತ್ರಾನ್ನ, ಪಲಾವ್, ದೋಸೆ, ಖಾರಬಾತ್,
ಮಧ್ಯಾಹ್ನ ಊಟ
ಮುದ್ದೆ ಊಟ, ಚಪಾತಿ ಊಟ, ಅನ್ನ ಸಾಂಬಾರು, ಪರೋಟ, ಬಸ್ಸಾರು, ಮುದ್ದೆ ಬಸ್ಸಾರು,
ಬಸ್ಸಾರ ಏನು? ಭಾನುವಾರ ಭಾನುವಾರ ಮಶ್ರೂಮ್ ಬಿರಿಯಾನಿನಾ?
ಮಶ್ರೂಮ್ ಬಿರಿಯಾನಿ ಇರುತ್ತೆ. ಇಡ್ಲಿ ಸಹ ಅರವತ್ತು ರೂಪಾಯಿ ಒಂದು ಸೀಟು.
ಎಷ್ಟದು? ಅದು ಮಶ್ರೂಮ್ ಬಿರಿಯಾನಿ ಅಣಬೆ, ಅಣಬೆ ಅಲ್ವಾ?
ಮಶ್ರೂಮ್ ಬಿರಿಯಾನಿ ಅರವತ್ತು ಕಮ್ಮಿ.
ಆಯ್ತು ಸರ್, ಒಳ್ಳೇದಾಗ್ಲಿ ಸರ್, ಒಳ್ಳೆ ವ್ಯಾಪಾರ ಆಗ್ಲಿ.
ಆಯ್ತು.
ಹಾ, ಬಿಸಿಲು ಸ್ಟಾರ್ಟ್ ಆಯ್ತು ಈಗ.
ಹಾಂ, ಇನ್ನೇನು ಸ್ಟಾರ್ಟ್ ಆಯ್ತಲ್ಲ ಒಳ್ಳೆ ಬಿಸಿಲಿಂದ.
ಹ್ಮ್ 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 ಹ್ಮ್.
ಉಪ್ಪಿಟ್ಟು ತಿಂದೆ ಇವತ್ತು, ಉಪ್ಪಿಟ್ಟು ತಿಂದೆ, ಚೆನ್ನಾಗಿ ಮಾಡಿದ್ದಾರೆ. ಹ್ಮ್.
ಟೀ ಕುಡಿಯಕ್ಕೆ.
ಓ, ಗಸಗಸೆ, ಇದು ಗಸಗಸೆ ಪಾಯಸ ಬರೀ ಮಾಡ್ತೀರಾ? ಹಾ ಹಾ ಹಾ
ಹುಡುಗರಿಂದ ನಿಲ್ಲಿಸ್ಬಿಟ್ಟಿದ್ದೀವಿ ಸರ್, ಮಾಡ್ಬೇಕು.
ಮಾಡ್ಬೇಕಾ? ಹಾ, ಗಸಗಸೆ ಪಾಯಸ ಜೊತೆ ಹಬೆ ವಡೆ ಮಾಡ್ಬೇಕು. ಹ್ಮ್. ಹಾ ಹಾ, ಚೆನ್ನಾಗಿರುತ್ತಲ್ವಾ?
ಹುಡುಗರಿಲ್ಲ.
ಹಾ ಹಾ, ಅದೇ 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 ಅದೇ.
ಹಂಗಾಗಿ ಒಂದ್ ಸ್ವಲ್ಪ ಐಟಮ್.